ಈಗ ಪಾಂಡವಪುರಕ್ಕೆ ಯಾಕೆ ಹೋಗ್ತಾ ಇದ್ದೀರಾ?
ಎರಡು ಎಮ್ಮೆ ತಗೊಂಡು ಎಂ ಬಿ ಬಿ ಎಸ್ ಓದಿಸ್ಬೇಕು ಅಂತ ಇದ್ದೀನಿ.
ನಿತ್ಯ ಕರ್ಮಗಳನ್ನು ಮುಗಿಸ್ಕೊಳ್ಳದೆ ಹೊರಟದೆ. ಮರ್ಯಾದೆ ಪ್ರಶ್ನೆ ಅಲ್ವಾ ಸರ್, ಪೈಜಾಮ ಹಾಕೊಂಡಿರೋದು ನಾನು. ಅದು ಮೋಸ್ಟ್ಲಿ ಟಾಯ್ಲೆಟ್ ಇರ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ಹೋದೆ. ಆಮೇಲೆ ನೋಡ್ತೀನಿ ಬಕೀಟಲ್ಲಿ ನೀರಿಲ್ಲ, ಇದು ಕಳ್ತನ ಅಂತಿರೋ, ಮೋಸ ಮಾಡಿದ್ದು ಅಂತಿರೋ ಗೊತ್ತು ನಮಗೆ ಬೇಕಪ್ಪ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ನೀವು ಕೇಳಿದ್ದೆ ಕೇಳ್ತೀನಿ. ಈಗ ನನಗೆ ಒಂದು ಇನ್ಸಿಡೆಂಟ್ ಆಯಿತು. ಕಾಲೇಜು ಓದ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನೇ ಮಹಾ ಬುದ್ಧಿವಂತ ಅಲ್ಲದೆ ಇರ್ತಕ್ಕಂಥವನು, ಆದರೂ ಎಂಥದೋ ಒಂದು ಇನ್ಸ್ಟಿಟ್ಯೂಟ್ ಬೆಂಗಳೂರು ಅಂತ ಜಾಗದಲ್ಲಿ ನವರಂಗ ಹತ್ರ ಒಂದು ಸಣ್ಣ ಇನ್ಸ್ಟಿಟ್ಯೂಟ್ ಇತ್ತು, S S L C fail ಆದವರಿಗೆ ಅಂತ. ಅಲ್ಲಿ ಕನ್ನಡ ಪಾಠ ಮೇಷ್ಟ್ರು ಬರಬೇಕು ಬೇಕಾಗಿದೆ ಅನ್ನೋ ಥರ ಹೇಳಿದಾಗ ನಾನು ಸುಮ್ಮನೆ ಅರ್ಜಿ ಹಾಕಿದ್ದೆ, ನಾನು ಮಾಡ್ತೀನಿ ಅಂತ. ನಾನು ಡಿಗ್ರಿ ಓದ್ತಿದ್ದೆ ಅವಾಗ.
ಹಾಂ
ಅವರು ಇರ್ಬೋದು, ನನ್ನ ಕನ್ನಡ ಮಾತನ್ನು ಕೇಳೋರು ಮಾತಾಡ್ತಿದ್ದ ಸ್ಥಿತಿ ನೋಡ್ಬಿಟ್ಟು ಭಾಳ ಚೆನ್ನಾಗಿ ಮಾಡ್ತಾನೆ ಅಂತ ಅಂದ್ಕೊಂಡು ಕರೆದಿದ್ದಾರೆ ಅಂತ ಕಾಣಿಸುತ್ತೆ. ಅವ್ರಿಗೆ ಪಾಠ ಮಾಡಬೇಕು, ಮಕ್ಕಳಿಗೆ ಪಾಠದ ಫೀಸ್ ವಸೂಲು ಮಾಡಬೇಕು ಅಷ್ಟೇ ಹೊರತು ಅವ್ರು ಬುದ್ಧಿವಂತರಾದ್ರೆ ಇಲ್ವಾ ಅನ್ನೋದ್ರ ಬಗ್ಗೆ ಅವ್ರಿಗೂ ಬೇಕಿಲ್ಲ. ಅದು ಪಾಸ್ ಮಾಡಿಸ್ಲೇಬೇಕು, ಮಾಡಿಸ್ತೀವಿ ಅಂತ ಕಡ್ಡಾಯ ಹೇಳ್ಬಿಟ್ಟು ಇನ್ಸ್ಟಿಟ್ಯೂಟಿಗೆ ಸೇರಿಸ್ಕೊತಾರೆ. ನಿಮ್ಮ ಮನೆ ಬರಪ್ಪ ಪಾಠ ಮಾಡ್ತೀವಿ, ಓದ್ರು ಓದ್ಕೊಳ್ಳಿ ಅಂತ. ಅಂಥ ಸಮಯದಲ್ಲಿ ನನಗೆ ದಿನಕ್ಕೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಲ್ಲ, ದಿನಕ್ಕೆ ಅಲ್ಲ ಸರಿ ಗಂಟೆಗೆ ಫೀಸ್ ಫಿಕ್ಸ್ ಮಾಡಿ ಪಾಠ ಮಾಡೋಕ್ಕೆ ಬನ್ನಿ ಅಂತ ಹೇಳಿದ್ರು.
ಹ್ಞೂ
ಅವ ನಾನು ಪೈಜಾಮ ಜುಬ್ಬ ಎಲ್ಲ ಹಾಕೊಳ್ಳೋದ್ರಾಗಿದ್ದೆ, ಬಿ ಎಸ್ ಸಿ ಓದ್ತಿದ್ದೆ ಅಂತ ಕಾಣಿಸುತ್ತೆ, ಮೂರನೇ ವರ್ಷ ಅಥವಾ ಎಸ್ ಇದು ಮುಗಿದಿತ್ತು. ಅಲ್ಲೇ ಆ ಇನ್ಸ್ಟಿಟ್ಯೂಟ್ಗೆ ಹೋಗ್ಬೇಕಾದ್ರೆ ನವರಂಗ ಹತ್ರ ನಮ್ಮ ಮನೆ ಇದ್ದಿದ್ದು ಮಲ್ಲೇಶ್ವರದಲ್ಲಿ.
ಹ್ಞೂ
ಸೊ ಶ್ರೀರಾಮ್ಪುರದ ರಸ್ತೆಯಲ್ಲೇ ನಡ್ಕೊಂಡು ಹೋಗ್ಬೇಕು, ಗೊತ್ತಲ್ಲ ನಿಮಗೆ, ಒಂದು ಹರಿಶ್ಚಂದ್ರ ಘಾಟು ಆ ಮೂಲೆಯಲ್ಲಿ ಹತ್ತು ಕಡೆ ಇದ್ದಿದ್ದು.
ಆ ಮಲ್ಲೇಶ್ವರಂ ಸರ್ಕಲಿಂದ ಒಂದೇ ರೋಡು. ಹ್ಞೂ ಆ ದೇವಯ್ಯ ಪಾರ್ಕು ಅದೆಲ್ಲ.
ದಿವಸ ಹೋಗ್ತಿದ್ದೆ. ದಿನ ಹಂಗೆ ಅಂದರೆ ಏಳು ಗಂಟೆಗೆ ಅಲ್ಲಿ ಹೋಗಿ ಎರಡು ಪಾಠ ಮಾಡಿಬಿಟ್ಟು, ಎರಡು ಟೈಮ್ ಪಾಠ ಮಾಡಿಬಿಟ್ಟು ಏಳು ಮುಕ್ಕಾಲು ಅಥವಾ ಮಿಸ್ ಆದರೆ ಅದು ಒಂಬತ್ತು ಕಾಲು ತನಕ, ಇಲ್ಲದೆ ಏಳು ಕಂಟಿನ್ಯೂಸ್ ಏಳು ಮುಕ್ಕಾಲು ಎಂಟೂವರೆ ತನಕ ಪಾಠ ಮಾಡಿ ವಾಪಸ್ ಬರೋದು ಬೆಳಗ್ಗೆ ಕಾಲೇಜಿಗೆ ಮೊದಲು.
ಬೆಳಗ್ಗೆ ನಿಮ್ಮ ಕಾಲೇಜಿಗೆ ಮೊದಲು. ಹಾಂ
ಆಗ ನನಗೆ ಅದು ವಾರಕ್ಕೆ ಎರಡು ದಿನನೋ ಮೂರು ದಿನನೋ ಇಟ್ಟಿದ್ರು ಅದು ಟೈಮು. ಆ ದುಡ್ಡು ಕೊಡೋರು, ನನಗೆ ಖರ್ಚು ವೆಚ್ಚಕ್ಕೆಲ್ಲ ಆಗ್ತಿತ್ತಲ್ಲ ಆ ದೃಷ್ಟಿಯಿಂದ. ನಾನು ಪ ನಾನು ಆ ಪುಸ್ತಕಗಳು ತೊಗೊಂಡು ಓದ್ಕೊಂಡು ಹೋಗ್ತಿದ್ದಷ್ಟೇ ನೆನ್ನೆ.
ಹ್ಞೂ
ನನಗೇನು ಅದೇನು ಗೊತ್ತಿರೋದಿಲ್ಲ. ಅಂದರೆ ಓದೋ ವರ್ಷ ಸಾಮರ್ಥ್ಯ ಇತ್ತಲ್ಲ ಕನ್ನಡ ಪುಸ್ತಕಗಳನ್ನ ಅಂತ ಹಳಗನ್ನಡ ಬಿಟ್ಟು ಬೇಕಿದೆಲ್ಲ ಪಾಠ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೆ. ಹಳಗನ್ನಡನೂ ಅದನ್ನು ಡಿಕ್ಷನರಿ ಇಟ್ಕೊಂಡು ಅದನ್ನು ವ್ಯಾಖ್ಯಾನಾರ್ಥ ಬರ್ತಿತ್ತಲ್ಲ, ಗೈಡ್ ಗೀಡ್ ಅಂತ, ಅದನ್ನೆಲ್ಲ ಓದ್ಕೊಂಡೋಗಿ ಎಕ್ಸ್ಪ್ಲೈನ್ ಮಾಡೋದು ಅಭ್ಯಾಸ ಮಾಡ್ಕೊಂಡಿದ್ದೆ.
ಹ್ಞೂ
ದಿವಸ ಹಿಂಗೆ ಹೋಗ್ತಿರ್ಬೇಕಾದ್ರೆ ದಿನ ಏಳು ಗಂಟೆಗೆ ಹೋಗ್ಬೇಕಾದ್ರೆ ನಾನು ಆರು ಕಾಲಿಗೆ ಬಿಡಬೇಕು, ಆರು ಇಪ್ಪತ್ತಕ್ಕೆ ನಡ್ಕೊಂಡು ಹೋಗ್ಬೇಕು.
ಹ್ಞೂ
ದುಡ್ಡು ಖರ್ಚು ಮಾಡೋಂಗಿಲ್ಲ ಜಾಸ್ತಿ, ಆಟೋ ಗೀಟೋ ಎಲ್ಲ ಕಾಸ್ಟ್ಲಿ ಅಲ್ವೇ, ಬಸ್ಸು ಸಿಗೋದು ಆ ಟೈಮಿಗೆ ಕಷ್ಟ ನಮಗೆ.
ಹ್ಞೂ
ಸೊ ನಡ್ಕೊಂಡು ಹೋಗಿ ಪಾಠ ಮಾಡಿ ನಡ್ಕೊಂಡು ಮತ್ತು ನಮಗೆ ಬೇರೆ ಇನ್ನೇನು ಕೆಲಸ ಇತ್ತಲ್ಲ, ಹಾಗೆ ಹೋಗ್ತಾ ಇದ್ದೆ.
ಹ್ಞೂ
ಅಯ್ಯೋ ಕೃಷ್ಣ,
ಅವನೇ ರೀ ಇದೆಲ್ಲ ಹೇಳ್ಕೊಟ್ಟಿದ್ದು.
ಒಂದು ದಿವಸ ಬೆಳಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಳ್ಳದೆ ಅವಸರ ಎದ್ದಿದ್ದು ಲೇಟ್ ಆಗಿದ್ದರಿಂದ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಹೊರಟದೆ, ನಡ್ಕೊಂಡು ಹೊರಟದೆ.
ನಡ್ಕೊಂಡು ಹೊರಟ್ಬಿಡ್ರಿ.
ಹೋಗಿ ಮಾ ಪುಸ್ತಕ ತ ಹಿಡ್ಕೊಂಡು ಹೊರಟದೆ. ಪಾಠ ಮಾಡಿದೆ, ಎರಡನೇ ಪೀರಿಯಡು ಆಯಿತು, ಹೊರಡೋದು ಬಂತು. ಅಲ್ಲಿವರೆಗೂ ನನಗೆ ಅದ್ರ ಐಡಿಯಾ ಇರಲಿಲ್ಲ. ಆಚೆ ಹೊರಟು ಬರ್ಬೇಕಾದ್ರೆ ಏನೋ ಮರ್ತನಲ್ಲ, ಏನೋ ಅಂತ ಅನ್ನಿಸ್ತಿದೆ ಅಂತ, ಓಹೋ ನಿತ್ಯಕರ್ಮ ಮುಗಿಸಿಲ್ವಲ್ಲ ಅಂತ ಅನ್ನಿಸ್ದಾಗ, ಅಂದರೆ ಒಂದು ಎರಡು ಎರಡು ಕೆಲಸಗಳು ಅದು ಜ್ಞಾಪಕ ಬಂತು. ಬರದೇ ಇದ್ದಿದ್ರೆ ಮನೆಗೆ ಬಂದ್ಬಿಡ್ತಿದ್ನೋ ಏನೋ. ಜ್ಞಾಪಕ ಬಂದಾದಮೇಲೆ ಅದು ಕೇಳಿಸ್ಕೊಳ್ಳುತ್ತೆ ಅನ್ಸುತ್ತೆ ನಮ್ಮಲ್ಲಿ ಒಳಗಡೆ ಕ್ರಿಯೆ ಆಗಿಬಿಟ್ಟು ಅದ್ರ ಜಾಗ ಬದಲಾಯಿಸ್ಕೊಂಡು ಎಲ್ಲಿಗೆ ಬರಬೇಕು ಅಲ್ಲಿಗೆ ಬರೋಕ್ಕೆ ಶುರು ಆಗೋಯ್ತದು ಅಂತ ಕಾಣಿಸುತ್ತೆ. ಸ್ವಲ್ಪ ದೂರ ನಡ್ಕೊಂಡ್ಬರ್ತಿದ್ದಂಗೆ ಅಲ್ಲಿ ನಮ್ಮಲ್ಲಿ ಏನಾದರೂ ಇದಕ್ಕೆ ಮಾತ್ರ ಜಾಗ ಇದ್ದಿದ್ದು, ಇನ್ಸ್ಟಿಟ್ಯೂಟು, ಸ್ಕೂಲಲ್ಲ, ಅದು ಯಾವುದೋ ರೂಮ್, ಅದೊಂದು ಕಡೆ ಒಂದು ಮೂಲೆಯಲ್ಲಿ ಒಂದು ಟಾಯ್ಲೆಟ್, ಅದು ಗೊತ್ತಿದ್ದೆ ನಾಲ್ಕೈದು ಜನ ಮೇಸ್ಟ್ರುಗಳಲ್ವ.
ಆ ಸ್ಕೂಲಲ್ಲಿ ಒಂದು ಟ್ಯೂಷನ್.
ಅದಕ್ಕೂ ಹೋದರೂ ಕೂಡ ಪ್ರಯೋಜನ ಇಲ್ಲ ನನಗಿದೆ, ಇದು ಇಂಪಾರ್ಟೆಂಟ್ ಆಗಿದೆ ಅಂತ ಎರಡೂ ಒಟ್ಟೊಟ್ಟಿಗೆ ಶುರು ಆಗಿಬಿಟ್ಟಿದೆ ಹೇಗೆ. ಆಮೇಲೆ ನೋಡಿದ್ರೆ ಹಿಂದಕ್ಕೆ ನಮ್ಮ ಸ್ಕೂಲ್ಗೆ ಹೋಗಿ ಪ್ರಯೋಜನ ಇಲ್ಲ, ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಇನ್ನೂ ಒಂದು ಮೂವತ್ತು ನಿಮಿಷ ಮೂವತ್ತು ನಿಮಿಷ ತಡ್ಕೊಳ್ಳಲ್ಲ ಅಂತ ಗ್ಯಾರಂಟಿ ಆಯ್ತು ನನಗೆ. ಏನು ಮಾಡ್ಬೇಕು ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ. ನಮ್ಮೂರಾಗಿದ್ದರೆ ಯಾವುದೋ ಒಂದು ಬೇಲಿ ಬೇಲಿ ಹತ್ರ ಹೋಗ್ತಿದ್ದೋ, ಹಳ್ಳ ಹಳ್ಳಕ್ಕೆ ನೇಚರ್ ಕಾಲು ಅನ್ಕೊಂಡು ಹೊರಟೋಗ್ತಿದ್ದೋ. ಇಲ್ಲಿ ಬರ್ತಾ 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 ಬಂಡತನ, ಧೈರ್ಯ, ದುಃಖ ಎಲ್ಲ ಆಗ್ತಾಯಿದೆ. ಹೊಳೋದೊಂದು ಬಾಕಿ, ಮರ್ಯಾದೆ ಪ್ರಶ್ನೆ ಅಲ್ವ ಸರ್, ಪೈಜಾಮ ಹಾಕೊಂಡಿರೋದು ನಾನು ಒಳಗಡೆ ಆವಾಗ. ಆಮೇಲೆ ಎತ್ಕಡೆ ಎಡಗಡೆಗೂ ಮನೆಗಳು, ಇತ್ಕಡೆಗೂ ಮನೆಗಳು, ಜನ ಓಡಾಡ್ತಾ ಇದ್ದಾರೆ, ಬಸ್ಸು ಕಾರು ಓಡಾಡ್ತಾ ಇದ್ದೀವಿ, ಏನು ಮಾಡೋದು? ಚರಂಡಿ ಪರಂಡಿ ಹುಡ್ಕೋಣ ಅಂದರೂ ಕಾಣಿಸ್ತಾ ಇಲ್ಲ ಎಲ್ಲೂ. ನಾನು ಸ್ಮಶಾನ ಸಿಕ್ತು, ಖಾಲಿ ಇದ್ದಂಗಿತ್ತು, ಬಟ್ ಅಲ್ಲಿ ಹೋಗೋದಂಗೆ ಯಾರನ್ನ ಹಿಡಿದು ಹಿಡಿದ್ಬಿಟ್ರೆ, ಹೊಡೆದು ಹಿಡಿದ್ಬಿಟ್ರೆ ಆತಿಂದ ಬರ್ತಾರೆ, ರೈಟಿಗೆ ಸಿಗುತ್ತೆ ಅಂತ.
ಓ, ಹರಿಶ್ಚಂದ್ರ ಘಾಟು ದಾರಿಲೇ ಬರುತ್ತೆ.
ಆಮೇಲೆ ಏನಕ್ಕೂ ಗೊತ್ತಿಲ್ಲ, ಇನ್ನೇನು ನನಗೆ ತೊಂದರೆ ಆಗ್ತದೆ ಅಂತ ಓಡಂಗಿಲ್ಲ ಅಂಥ ಟೈಮ್ನಲ್ಲಿ, ಅದಿನ್ನೂ ಅಪಾಯನೆಲ್ಲ, ನರ ಎಲ್ಲ ಬಿಗಿ ಹಿಡ್ಕೊಂಡು ಹೋಗ್ಬೇಕಲ್ಲ ಸರ್.
ಹ್ಞೂ
ಆಮೇಲೆ ಹೋಗ್ತಿರ್ಬೇಕಾದ್ರೆ ಎಡಕ್ಕೆ ಅನ್ಕೊಂಡು ನೋಡಿದ್ರೆ ಒಂದು ಹಳೆಯ ಬಿಲ್ಡಿಂಗು, ಆ ಬಿಲ್ಡಿಂಗ್ ಪಕ್ಕದಲ್ಲಿ ಒಂದು ತೊಟ್ಟಿ ಬಾಗಿಲಿರುವಂಥ ಒಂದು ರೂಮ್, ಸಪರೇಟ್ ರೂಮ್ ಕಾಣಿಸ್ತು. ಗೇಟು ಹಳೆ ಕಾಲದ ಗೇಟ್, ಇದು ಪೂರ್ತಿ ರಿಪೇರಿ ಮಾಡಿಲ್ಲದೆ ಇರ್ತಕ್ಕಂಥ ಮನೆ, ವಾಸ ಇದ್ದಾರೆ. ಯಾವುದೋ ಬಹುತೇಕ ಬ್ರಾಹ್ಮಣರ ಮನೆ ಅಂತ ನನಗನ್ನಿಸ್ತು, ಆ ಥರದ ಮನೆ ಅಂತ. ನೋಡಿದ ತಕ್ಷಣ ಎಲ್ಲ ಮರೆತುಬಿಟ್ಟೆ. ಅದು ಮೋಸ್ಟ್ಲಿ ಟಾಯ್ಲೆಟ್ ಇರ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ಹೋಗಿ ಬಾಗಿಲ ಹತ್ರ ಕೂಕ್ಕೊಂಡೆ. ಇಲ್ಲಿ ಯಾರಿದ್ದೀರಾ ಯಾರಿದ್ದೀರಾ ಸಾರ್ ಸಾರ್ ಅಂತ ಎಲ್ಲ ಎಲ್ಲ ನಾವು ಕೇಳಿಸ್ಲೂ ಇಲ್ಲ, ಅವ್ರು ಯಾರೂ ಬರಲೇ ಇಲ್ಲ ಬಾಗಿಲು, ಹಳೆ ಬಿಲ್ಡಿಂಗು. ಸರಿ, ಆ ಗೇಟು ಅಂತ ಹಿಂಗೆ ಎತ್ತಿಟ್ಬಿಟ್ಟು ಹೋಗ್ಬೇಕಾಯ್ತು. ಅಂದರೆ ಅದು ಎತ್ತಿಡೋದು ಅಲ್ಲ, ಎತ್ತಿ ಎಳಿಬೇಕಾಯ್ತು, ಇಲ್ಲದ್ರೆ ಅದು ನೆಲಕ್ಕೆ ಕೂತ್ಬಿಟ್ಟಿದೆ, ಹಳೆ ಗೇಟ್ ಕೂತ್ಕೊಂಡ್ಬಿಡ್ತಲ್ಲ.
ಹಾಂ ಕರೆಕ್ಟ್. ಇಡೀ ಗೇಟ್ ನಂಗೆ ಎತ್ತಿಟ್ಟು ಹೋಗೋದು. ಹಾಂ ಕರೆಕ್ಟ್. ಹಳೆ ಗೇಟ್ನೆಲ್ಲ ಕೂತ್ಕೊಂಡ್ಬಿಟ್ಟಿರ್ತವೆ.
ಅದನ್ನು ಹಿಂಗೆ ಎತ್ತಿ ಜಾಗ ಸ್ವಲ್ಪ ಮಾಡಿಕೊಂಡು ಹೋದೆ ಸೀದಾ. ನಾನು ನನಗೆ ಕಣ್ಣಲ್ಲಿ ನೀರು ಬರ್ತಾ ಅದಾಗಲೇ, ದುಃಖದ್ದಲ್ಲ ಹಿಂಸೆದು. ಹೋದ ತಕ್ಷಣ ಅಲ್ಲಿ ತೆಗೆದು ಇದು ತಟ್ಟಿಗೆ ಇದು ದೊಡ್ಡದು ಹಿಂಗೆ ತೆಗೆದ ತಕ್ಷಣ ಟಾಯ್ಲೆಟ್ ಕಾಣಿಸ್ತು.
ಇಂಡಿಯನ್ ಸ್ಟೈಲು. ಆನಂದ ಅಂತೂ ಆಗೋಯ್ತು. ಹಿಂದಕ್ಕೆ ನೋಡಿದೆ ಯಾರೂ ಬಂದಿಲ್ಲ ಮನೆ ಬಗ್ಗೆ, ಆಮೇಲೆ ನೋಡ್ಕೊಳ್ಳೋಣ ಮಿಕ್ಕಿದ ಕಥೆನ, ಫಸ್ಟು ನನ್ನ ಮರ್ಯಾದೆ ಉಳಿಸ್ಕೊಳ್ಳೋಣ ಅಂತ ಒಳಗಡೆ ನಲ್ಲಿ ಇದೆ ಅಂತ ಗೊತ್ತಾಯಿತು. ಸುಮ್ಮನಾಗ್ಬಿಟ್ಟೆ, ಇನ್ನೇನು ಚೆಕ್ ಮಾಡಲಿಲ್ಲ. ಒಳಗಡೆ ಕೂತ್ಕೊಂಡ್ಬಿಟ್ಟು ಅದನ್ನೆತ್ತಿ ಇಟ್ಕೊಂಡೆ, ತಟ್ಟಿಗೆ ಬಾಗಿಲನ್ನ ಇಟ್ಕೊಂಡು ಮುಗೀತು. ಒಂದು ಹದಿನೈದು ಇಪ್ಪತ್ತು ಮೂವತ್ತು ಸೆಕೆಂಡಲ್ಲಿ ಎಲ್ಲ ಕೆಲಸ ಮುಗೀತು. ಆನಂದ ಬಾಷ್ಪನೂ ಬಂತು, ತೃಪ್ತಿನೂ ಆಯಿತು. ಆಮೇಲೆ ನೋಡ್ತೀನಿ ಬಕೀಟಲ್ಲಿ ನೀರಿಲ್ಲ, ನಲ್ಲಿ ಇದೆ. ಧೈರ್ಯ ಆಯಿತು ನನಗೆ. ನಲ್ಲಿ ತಿರುಗಿಸ್ದೆ, ಇಲ್ಲ ನೀರಿಲ್ಲ, ಬರ್ತಾ ಇಲ್ಲ, ಬಕೆಟಲ್ಲೂ ನೀರಿಲ್ಲ.
ಮೊದಲೇ ನೋಡ್ಕೊಂಡಿಲ್ಲ.
ಮೊದಲೇ ನೋಡ್ಕೊಳ್ಳೋಕೆ ಎಲ್ಲಿ ಟೈಮ್ ಇತ್ತು ಸರ್ ನಮ್ಮ ಪರಿಸ್ಥಿತಿ. ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ, ನಿಮ್ಗೆ ಅದು ಅನುಭವ ಆದರೆ ಗೊತ್ತಾಗುತ್ತೆ. ಆಮೇಲೆ ಏನು ಮಾಡಲಿ, ಆ ತಟ್ಟಿಗೆ ಇತ್ತಲ್ಲ, ಆ ತಟ್ಟಿಗೆ ಒಳಗಡೆಯಿಂದ ಹಿಂಗೆ ಸ್ವಲ್ಪ ತಳ್ಳಿ ನೋಡಿ, ಒಂದು ವ್ಯಕ್ತಿ ಸಿಗರೇಟ್ ಸೇರ್ತಾ ನಿಂತಿದ್ರು ಬಾಗಿಲಲ್ಲಿ, ಅದಕ್ಕೆ ಬಾಗಿಲಂದರೆ ಆ ಗೇಟ್ ಹತ್ರ ನೋಡಿದೆ, ಪಂಚೆ ಪ ಇದು ಬನೀನು ಹಾಕೊಂಡಿದ್ದರಿಂದ ಈ ಮನೆಯವರೇ ಅಂತ ಕನ್ಫರ್ಮ್ ಆಯಿತು. ಇನ್ನೇನು ಧೈರ್ಯ ಮಾಡೋಣ, ಮಾನ ಮರ್ಯಾದೆ ಹೋಗಿದೆ, ಇದು ಉಳಿದೋಗ್ಬಿಟ್ಟಿದೆ ಪರಿಸ್ಥಿತಿ. ಇನ್ನು ಬೈಸ್ಕೊಳ್ಳೋದು ನೋಡ್ಕೊಂಡು ನಮ್ಗೆ ಏನಾಗಬೇಕಾಗಿದೆ ಅಂತ ಸ್ವಾಮಿ ನಮಸ್ಕಾರ ಸ್ವಾಮಿ ಅಂತ ಕೂಗಿದೆ ಅಲ್ಲಿಂದ, ಸರ್ ಸ್ವಾಮಿ ಅಂತ. ಅವನು ಪಾಪ ಅಲ್ಲಿಗೆ ಹೆಂಗೆ ನೋಡ್ತಾನೆ ಅವನು, ಹಿಂಗೆ ನೋಡ್ದ ಹಿಂಗೆ ನೋಡ್ದೆ, ಇಲ್ಲಿದ್ದೇನೆ ಇಲ್ಲಿದ್ದೀನಿ ಬಾತ್ರೂಮಲ್ಲಿ ಏನೋ ಥರದ್ದು ಅಂತ ಸಹ ಹೇಳಿದೆ. ಓಹ್ ಯಾರು ಅಂದ್ಬಿಟ್ಟು ಹಿಂಗೆ ಅರ್ಧ ತೆಗೆದು, ಹಾಂ ಆಮೇಲೆ ಹೇಳ್ತೀನಿ ನಿಮ್ಮ ಸ್ನೇಹಿತರೆ ನಾನು, ಆಮೇಲೆ ಹೇಳ್ತೀನಿ ಯಾಕೆ ನೀರೇ ಇಲ್ಲ, ನಲ್ಲಿ ನೀರು ಬರ್ತಿಲ್ಲ, ನಾನು ಗೊತ್ತಿಲ್ಲದೆ ಹೋಗ್ಬಿಟ್ಟೆ ಅಂತ. ಹೌದಾ? ಅವನು ಒದ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಉತ್ತರ ಕೊಡೋಕೆ ಒದ್ದಾಡ್ತಾ ಇದ್ದಾನೆ, ಯಾರು ಇವನು ಏನು ಅಂತಾನೆ, ಕಳ್ಳಗಿಳ್ಳ ಅನ್ನೋದು ಭಯ ಇರ್ತದಲ್ಲ ಅವರಿಗೆ. ಆಮೇಲೆ ಹೇಳ್ತೀನಿ ಎಲ್ಲ ಬಂದು ಸ್ವಲ್ಪ ನೀರು ಕೊಡಿ ಅಂತ. ಹಾಂ ಹಾಂ ಆ ಬಕೆಟ್ ಈಚೆ ಇಡಿ ಅಂತ, ಬಕೆಟ್ ಈಚೆ ಇಟ್ಟು ನೀರು ತಂದು ಬಕೆಟ್ಗೆ ಹಾಕಿದ್ರು. ಸರಿ ಎಲ್ಲ ಮುಗಿಸ್ಕೊಂಡೆ, ಎಲ್ಲ ಮುಗಿಸ್ಕೊಂಡು ಬಂದು ಈಚೆ ಬಂದು ಈಗ ನನ್ನ ನಾಟಕ ಜಾಸ್ತಿ ಶುರು ಮಾಡಬೇಕಲ್ಲ ನಾನು, ಇದೆಲ್ಲ. ಅವ್ನು ಬಂದು ಅಂತ ಕಂಡು, ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ ಇದು ಹೇಳ್ತೀನಿ, ನಿಮಗೆ ಪರಿಚಯ ಇಲ್ಲ, ದೇವರಾಣೆ ಪರಿಚಯ ಇಲ್ಲ, ಏನೂ ಬೇಜಾರು ಮಾಡ್ಕೊಬೇಡಿ. ದಾರೀಲಿ ಹೋಗ್ತಿದ್ದೆ, ಹಿಂಗಾಯಿತು, ಅವಸರ ಆಯಿತು, ಮರ್ಯಾದೆ ಹೋಗುತ್ತೆ ಅಂತ ಹುಡುಕ್ತಿದ್ದೆ, ಇದು ಕಾಣಿಸ್ತು. ಅದು ಕೂಡ ಟಾಯ್ಲೆಟ್ ಅಂತಲೇ ಗೊತ್ತಾದ ಮೇಲೆ ಬಂದ್ಬಿಟ್ಟೆ. ಆವಾಗ ನೋಡ್ಕೊಳ್ಳಿಲ್ಲ ನೀಟ್ನ, ಹಿಂಗಾಗೋಯ್ತು, ಕ್ಷಮಿಸ್ಬಿಡಿ ನನ್ನ ತಪ್ಪಾಗಿದ್ದರೆ, ಮರ್ಯಾದೆ ಉಳಿಸ್ಕೊಳಕ್ಕೆ ನಾನು ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೀನಿ, ಅದಕ್ಕೆ ಈಗ ನಾನು ಪರಿಚಯ ಆಗಿದ್ದೀನಿ ಅಷ್ಟೇ ನಿಮಗೆ ಅಂದಾಗ. ಅಂದರೆ ನೀವು ಧೈರ್ಯವಾಗಿ, ಓ ಹೌದು ಏನು ಮಾಡಲಿ ಸರ್ ಹಿಂಗಾಗೋಯ್ತು, ನಗ್ತಾ ನಗ್ತಾನೆ ನಗ್ತಾನೆ. ಆಮೇಲೆ ಆದ್ಮೇಲೆ ತಪ್ಪಾಯಿತು, ನನಗೆ ಕ್ಷಮಿಸ್ಬಿಡಿ, ಬರ್ತೀನಿ ನಾನು, ಬೇಡಿ ಬೇಡಿ ಹೋಗಬೇಡಿ ಇರಿ. ಇಷ್ಟೆಲ್ಲ ಮಾಡಿದ ಮೇಲೆ ಸ್ವಲ್ಪ ದೊಡ್ಡ ವ್ಯಕ್ತಿಗಳೇ ನೀವು. ಅವನು ಕದ್ದು ಸಿಗರೇಟ್ ಸೇದಕ್ಕೆ ಬಂದವರು ಆಚೆಗಡೆ, ಮನೆ ಬನ್ನಿ ಇರಿ ಇರಿ ಅಂತ ಎಲ್ಲ ಮಾತ್ಕೊಂಡು ಮಾಡ್ಕೊಂಡು ಬನ್ನಿ ಒಳಗಡೆ ಕರ್ಕೊಂಡೋಗಿ, ಚಂದ್ರಶೇಖರ ಅಂತ ಅವಾಗ ನನ್ನ ಹೆಸರು, ಕರ್ಕೊಂಡೋಗಿ, ನಾನು ಮುಜುಗರ ಅಯ್ಯಪ್ಪ ಬಿಟ್ಬಿಟ್ಟಿದ್ರೆ ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ. ಅವಲಿಂಗ್ ಕರ್ಕೊಂಡು ಪರಿಚಯ ಮಾಡಿ, ಇಂಥವ್ರು ಇಂಥವ್ರು ನಮ್ಮ ಅಪ್ಪ, ಚಿಕ್ಕಮ್ಮ, ನನ್ನ ತಂಗಿ, ನಮಸ್ಕಾರ ನಮಸ್ಕಾರ. ಯಾವ ಏನೋ ಯಾರನ್ನೂ ಪರಿಚಯ ಮಾಡ್ತಿದ್ದೆ.
ಓ
ಇವರು ನಮಗೆ ಪರಿಚಯ ಆಗಿದ್ದು ಪರಿಸ್ಥಿತಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ, ಆಮೇಲೆ ನೀವೆಲ್ಲ ಮಾತಾಡ್ಸ್ಕೊಳ್ಳಿ ಅಂತಂದರು. ಹಿಂಗಾಯ್ತು. ಅವ್ನು ನಾನೇ ಹೇಳ್ತೀನಿ ಬಿಡಮ್ಮ ಅಂತ ನಾನೇ ಹೇಳಿದೆ. ಹಿಂಗಾಯ್ತು ಹಿಂಗಾಯ್ತು ಬೇಜಾರು ನಕ್ಬಿಟ್ಟವರು. ಕಾಫಿ ಕೂತ್ಕೊಳ್ಳಿ ಹೋಗಲಿ, ಆದರೂ ನೀವು ಆ ಮನಸ್ಸು ಮಾಡಿದ್ದೀರಲ್ಲ, ಧೈರ್ಯ ಮಾಡಿದ್ದೀರಲ್ಲ, ಅದಕ್ಕೆ ಮೆಚ್ಚಬೇಕು ನಾವು. ಇಲ್ಲದೆ ಹೋದರೆ ಈ ದಾರಿ ಒಳಗೆ ಆತನೆಲ್ಲ ದಾರಿ ಓಡ್ ಮಾತಾಡ್ಕೊಂಡು ಓಡಾಡ್ಕೊಂಡು ಮಾಡ್ಕೊಂಡು ಹೋಗೋಕ್ಕಾಗತ್ತಾ ಅಂತ ಕಾಫಿ ಕೊಟ್ಟರು. ಆಮೇಲೆ ಸುಮಾರು ವರ್ಷಗಳ ಅವರ ನಂಟಸ್ಥಾನ ಪರಿಚಯ ಎಲ್ಲ ಬೆಳೆದು ವಿಶಿಷ್ಟವಾದ ಘಟನೆ ನಡೆದೋಯ್ತಲ್ಲ ಸರ್. ಅದಾದಮೇಲೆ ಅವರು ಮದುವೆ ಮನೆಗೆ ಅಲ್ಲಿಗೆ ಇಲ್ಲಿಗೆ ಕರೀತಿರ್ತಾರೆ. ಈಗಲೂ ಅಲ್ಲಿ ದೊಡ್ಡ ಸಂಬಂಧನೇ ಬೆಳೆದೋಯ್ತಲ್ಲ.
ಓ, ನೀವು ಅಷ್ಟಕ್ಕೆ ಮುಗಿಸ್ಲಿಲ್ಲ ಅವ್ರ ಸಂಬಂಧ.
ಅಷ್ಟೂ ಜನ ಒಂದೇ ಏಕಕಾಲಕ್ಕೆ ನಕ್ಕೊಂಡು ಆನಂದ ಆಗಿ ಕಾಫಿ ಕೊಟ್ಟು ಅಡ್ರೆಸ್ ತೊಗೊಂಡು ನಮ್ಮ ಪರಿಸ್ಥಿತಿ ಎಕ್ಸ್ಪ್ಲೇನ್ ಮಾಡ್ಕೊಂಡು, ಅವ್ರದ್ದು ಹಂಗೆ ಇತ್ತು ಅವಾಗ ಪರಿಚಯ. ಅದು ಈಗ ಕೆಲವರು ಇಲ್ಲ ಅವರಲ್ಲಿ, ಆದರೂ ಅವ್ರ ಕಾರ್ಯಕ್ರಮಕ್ಕೆಲ್ಲ ಹೋಗ್ತೀನಿ, ಹೋದಾಗೆಲ್ಲ ಹೇಳ್ತಾರೆ, ಬಕೆಟು ಇದೆ, ಬಾಗಿಲು ಇದೆ, ತಟ್ಟಿಗೆ ಅಲ್ಲ, ನೀರು ಇದೆ, ದಯಮಾಡಿ ಹೋಗಿ ಸ್ವಲ್ಪ ಅಂತ ಹೇಳ್ತಾರೆ. ನಾನಿಲ್ಲ ಇಲ್ಲ ಇಲ್ಲ, ನನಗೆ ಬೇಕಾದಾಗ ಹೋಗ್ತೀನಿ, ನಿಮ್ಗೆ ಹೆಂಗೆಲ್ಲ. ಆಮೇಲೆ ನಿಮ್ಮ ಮನೆಗೆ ಹೋಗ್ಬೇಕು ಅಂತ ಏನಿದೆ, ಇನ್ನೂ ಕೆಲವು ಮನೆಗಳಿದ್ದಾವೆ, ಅಲ್ಲಿಗೂ ಹೋಗ್ತೀನಿ ನಾನು ಅಂತ ನಾನು ರೇಗಿಸ್ಕೊಂಡು ಮಾಡ್ಕೊಂಬರ್ತೀನಿ. ಇದ್ರ ಅರ್ಥ ಏನಂದರೆ, ಇದು ಹೇಳೋವಾಗ ಹಿಂಗೆ ಹೇಳ್ತೀನಿ, ಅವತ್ತಿನ ನನ್ನ ಪರಿಸ್ಥಿತಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ.
ಭಾಳ
ನೀವು ಆ ಸ್ಥಿತಿ ಸ್ಥಾನದಲ್ಲಿದ್ದರೆ ಏನಾಗ್ತಿತ್ತು, ಏನು ಕತೆ, ಪರಿಚಯ ಇಲ್ಲ, ರಸ್ತೆ ಮೋಷನ್ ಆಗೋಯ್ತು ಅಂತ ಹೇಳಿ ಹೆಂಗೆ ನಿಂತ್ಕೊಳ್ಳೋಕೆ ಹೋಗೋಕ್ಕಾಗತ್ತಾ, ಎಷ್ಟು ಅಧ್ವಾನ. ಅಂಥ ಒಂದು ಘಟನೆಯನ್ನು ನಾವು ಕಾಲೇಜ್ ಡೇಸ್ನಲ್ಲಿ ಅನುಭವಿಸಿದ್ದು ಅಂದರೆ, ಎಲ್ಲೋ ಒಂದು ಕಡೆ ಒಬ್ಬ ಮನುಷ್ಯನಿಗೆ ಅನಿವಾರ್ಯವಾದಾಗ,
ಹ್ಞೂ
ಆಕಸ್ಮಿಕ ಜೊತೆಯಲ್ಲಿ ಅನಿವಾರ್ಯಗಳಾಗ್ಬಿಟ್ಟಾಗ ಯಾವ ಮಟ್ಟಕ್ಕೆ ಬೇಕಾದರೂ ಅವನು ಧೈರ್ಯ ತಗೋತಾನೆ. ವೀಕು ಕೀಕು ಅನ್ನೋ ಪ್ರಶ್ನೆ ಇಲ್ಲವೇ ಇಲ್ಲ ಅಲ್ವಾ. ತನ್ನ ತನವನ್ನು, ತಮ್ಮ ಸ್ವಾಭಿಮಾನ ಉಳಿಸ್ಕೊಳ್ಳೋಕ್ಕೆ ಅನ್ನೋದಕ್ಕೆ ಒಂದು ಘಟನೆ ಇದು.
ಎಮ್ಮೆ ತರ ಇರೋ ಈ ಅಮಾವಾಸ್ಯೆಗೆ ಒಳ್ಳೆ ಕತ್ತೆ ಒದ್ಕೊಂಬಂದಂಗ ಒದ್ಕೊಂಬಂದಿದ್ದೀರಲ್ಲ, ಏನ್ರೋ ಮಾಡ್ದ ಅವನು?
ಇನ್ನೊಂದು ಸರಿ ಕಾಲೇಜ್ನಲ್ಲಿ ಓದ್ತಿದ್ದು ಎಲ್ ಎಲ್ ಬಿ, ತಿರುಪತಿಗೆ ಟೂರ್ ಆಗ್ತಾ ಎಲ್ಲ ಎಲ್ಲ ಎಂಥವ್ರು ಅಂತ ಅಂದರೆ ಮೂರು ಕೆಟಗರಿ ಜನ ಇದ್ದಿದ್ದು ಕಾಲೇಜಲ್ಲಿ, ಲಾ ಕಾಲೇಜಲ್ಲಿ. ಅವತ್ತು ನಿಮಗೆ ನಾನು ಹೇಳಿದ್ದೆ, ಹೈ ಕ್ಲಾಸಾಗಿ ಓದುವಂಥ ಒಂದು ಕೆಟಗರಿ, ಶ್ರೀಮಂತ ವರ್ಗ ಓದದೇ ಇದ್ದರೂ ಕೂಡ ಶೋಕಿ ಮಾಡ್ಕೊಂಡಿರುವಂಥದ್ದು, ಇನ್ನೊಂದು ಕಡೆ ಅಬ್ಬ್ಯಾಪಾರಿಗಳು. ನಾವು ಅಬ್ಬ್ಯಾಪಾರಿಗಳು ಅಂದರೆ ಊಟನೇ ಸರಿಯಾಗಿ ಸಿಗದೇ ಇರುವಂಥವ್ರು, ಒಂದು ವಾರಕ್ಕೆ ಎಷ್ಟು ದುಡ್ಡು ಅಂತ ಖರ್ಚು ಮಾಡೋಕ್ಕೆ ಕಷ್ಟ ಇದ್ದಂಥವ್ರು, ಬಟ್ಟೆ ಬರೀನೂ ಕಡಿಮೆ. ತಿರುಪತಿಗೆ ಹೋಗೋಣ ಅಂತ ಸರಿ, ದುಡ್ಡೆಲ್ಲ ದುಡ್ಡು ಬೇಡಪ್ಪ, ಎಲ್ಲರೂ ಸೈಕಲ್. ತಿರುಪತಿಗೆ ಸೈಕಲಲ್ಲಿ ಹೋಗಿದ್ವಿ ಸರ್ ಹತ್ತು ಹನ್ನೆರಡು ಜನ ಲಾ ಕಾಲೇಜಲ್ಲಿ ಓದ್ಬೇಕಾದ್ರೆ.
ಹ್ಞೂ ಹಾಂ,
ತಿರುಪತಿ
ಸೈಕಲಲ್ಲಿ.
ಏ ಹುಡುಗರಲ್ವ ಸರ್ ಅವಾಗ, ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ ಹುಡುಗರಲ್ಲ ಎಲ್ಲ ನಾನು.
ಹಾಂ,
ಆಮೇಲೆ ಎಲ್ಲರೂ ಈ ಹಳ್ಳಿಯಿಂದ ಬಂದವರಲ್ವ ನಾವು, ಒಂಥರ ಅದು ಅದರದ್ದು ಸಹಜವಾದ ಶಕ್ತಿ ಗಿಕ್ತಿ ಎಲ್ಲ ಇತ್ತು, ಹುರುಪಿತ್ತು, ಹುಮ್ಮಸ್ಸಿತ್ತು.
ಸಹಜವಾದ ಗಟ್ಟಿತನ.
ಸೈಕಲ್ ಒಂದಷ್ಟು ಜನಕ್ಕೆ ಸೈಕಲ್ ಇತ್ತು, ಇನ್ನೊಂದಷ್ಟು ಜನ ಬಾಡಿಗೆ ಸೈಕಲ್ ತಗೊಂಡು ಹೊರಟು. ಎಷ್ಟೊತ್ತು ಟೈಮು ಅಂತ ಕೇಳಬೇಡಿ, ದಿನಗಟ್ಟಲೆ ತಾನೇ ಹೋಗೋದಲ್ಲಿಗೆ. ಹೋಗಿ ಎಲ್ಲ ಆಯಿತು. ಏನಕ್ಕೆ ಹೇಳ್ತೀನಿ ಅಂದರೆ ಅಲ್ಲೊಂಥರ ಬಣ್ಣತನ, ಅದಕ್ಕೆ ಯಾವ ಥರನಾದರೂ ಬಣ್ಣ ಕಟ್ಟಿ ನೀವು. ನಾವು ಕೊನೆಗೆ ಹೇಳೋದಂತಂದರೆ, ನಮ್ಮ ಮನಸ್ಸು ಒಳ್ಳೆಯ ತೀರ್ಮಾನ ತಗೊಂಡಾಗ ಕೆಟ್ಟದ್ದಾಗಲ್ಲ ಅನ್ನೋದಕ್ಕೆ ಹೇಳ್ತೀನಿ.
ಹ್ಞೂ
ಹೋದ ವರ್ಷ ಅವಾಗೆಲ್ಲ ಇದು ಪುಕ್ಷಟ್ಟೆ ಊಟ ಮತ್ತೆಲ್ಲ ಇತ್ತು, ಚೌರ ಮಾಡಿಸ್ಕೋಬೇಕು ಅಂತ ತೀರ್ಮಾನ ಮಾಡೋದು.
ಹ್ಞೂ
ಹೋದ್ಮೇಲೆ ಅದೊಂದು ಪದ್ಧತಿ, ಅಲ್ಲಿ ನಮಗೂ ಆ ಪದ್ಧತಿ ಗೊತ್ತಿರಲಿಲ್ಲ.
ಹ್ಞೂ
ಹೋಗ್ಬಿಟ್ಟು ಅಲ್ಲಿ ರಶ್ ಇತ್ತೆಲ್ಲ, ಅಲ್ಲಿ ಲೈನಾಗಿ ಕ್ಷೌರಿಕರು ಕೂತಿದ್ರು.
ಹ್ಞೂ
ಅಂತ ಆ ವೃತ್ತಿ ಮಾತು ಕತ್ತಿ ಗಿತ್ತಿ ಮಸ್ಕೊಂಡು ಎಲ್ಲ ಒಬ್ಬೊಬ್ಬರನ್ನ ಅದು ಕಲ್ ಮೇಲೆ ಇದೇನು ಚೇರು ಗೀರು ಅಲ್ಲ, ಅವನೊಂದು ಕಲ್ಲು ಹಾಕೊಂಡು ಕೂತಿರ್ತಾನೆ.
ಕೂತಿರ್ತಾರೆ.
ಮಾತು ನಮ್ಮದು ಗುಂಪು ಅಂದ ತಕ್ಷಣ ಯಾರೋ ಒಬ್ಬ ಓಡ್ ಬಂದ್ಬಿಟ್ಟು ಬನ್ನಿ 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 ಭಾಳ ಪ್ರೀತಿಯಿಂದ ಕರ್ಕೊಂಡು ಹೋಗ್ಬಿಟ್ಟೆ. ಯಾಕೆ ಅಂತ ನಮಗೆ ಗೊತ್ತಾಗಿಲ್ಲ. ಆಮೇಲೆ ನೋಡಿದ್ರೆ ಇನ್ನೂ ಇದಕ್ಕೆ ಹೋಗಿಲ್ಲ ನಾವು ದೇವಸ್ಥಾನಕ್ಕೆ, ಇದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ಲ ಅಂತ ಅಲ್ಲಿ ಸೈನಾಗಿ ಬಂದು ಬಂದು ಬನ್ನಿ ತಗೊಂಡ ಸಟ್ರ ಅಂತ ಒಂದು ಸೋಪಿಂಗ್ ನೀರಿಗೆ ಅನ್ಕಂಡ ಒಂದು ಸತಿ ಹಿಂಗಂತ ಈ ಕಡೆ ಬನ್ನಿ ಅಂತ ಹನ್ನೆರಡು ಜನಕ್ಕೂ ಹಿಂಗೆ ಮಾಡ್ಬಿಟ್ಟ.
there there ದರ್ಶನಕ್ಕೆ ಹೋಗಿಲ್ಲ. ಓ,
ಪೂರ್ತಿ ಮಾಡಲಿಲ್ಲ, ಸುಮ್ಮನೆ ಸ್ವಲ್ಪ ಕೆರೆದ್ಬಿಟ್ಟು ಬಿಡು ಅಂದರೆ ಕನ್ಫರ್ಮ್ ಇವ್ನು ನನ್ನ ಹತ್ರನೇ ಇರಬೇಕಿನ್ನ ಬೇರೆ ಕಡೆಗೆ ಹೋಗಂಗಿಲ್ಲ.
ಒಂದೊಂದು ಸಲ ಕೆರೆಯೋದು ಬುಕ್ಕಿಂಗು.
ಎಷ್ಟು ಜನ ರಿಸರ್ವೇಷನ್ ನೋಡಿ ಹೆಂಗಿದೆ, ನಮಗೂ ಅರ್ಥ ಆಗಿಲ್ಲ ಏನು ಕೇಳ್ತಾರಂತ. ಹನ್ನೆರಡು ಜನದ್ದು ಬನ್ನಿ ಒಬ್ಬೊಬ್ಬರೇ ಅಂತ. ಈಗ ಇನ್ನೊಬ್ರು ಮುಟ್ಟಂಗಿಲ್ಲ, ಅವನ ಹತ್ರ ನೋಡ್ಕೊ, ಅವ್ನ ಪ್ಲ್ಯಾನಿಂಗು. ಅದನ್ನು ದುಡ್ಡು ಕೊಟ್ಟು ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ ರಾತ್ರಿ ತಂಗಬೇಕು, ಸುಸ್ತು ಹೊಡೆದೋಗಿದ್ದೀವಲ್ಲ ಸೈಕಲ್ ಹೊಡೆದು.
ಎರಡು ಮೂರು ದಿನ ಸೈಕಲ್ ಹೊಡೆದ್ಬಿಟ್ಟಿದ್ದೀರಾ.
ಆಮೇಲೆ ಈಗ ರಾತ್ರಿ ತಂಗಬೇಕು, ಊಟದ್ದೇನು ತೊಂದರೆ ಇಲ್ಲ, ಫ್ರೀ ಊಟ, ಮಾಡೋವಷ್ಟು ಊಟ, ಅನ್ನ ಸಾರು ಎಲ್ಲ. ದರ್ಶನ ಹೆಂಗೋ ಕ್ಯೂನಲ್ಲಿ ನಿಂತ್ಕೊಂಡು ನೋಡ್ಕೊಂಡು ಬಂದು ಖುಷಿ ಆಯ್ತು ನಾವು ಮಾಡಿದ್ದು ಅಂತ. ರಾತ್ರಿಗೆ ಚಳಿ, ಏನೂ ತೊಗೊಂಡೋಗಿಲ್ಲ ನಾವು.
ಹಾಂ,
ಚೌಲ್ಟ್ರಿ ಕೊಡ್ತಾರಲ್ಲಿ ಮಲ್ಕೊಳಕ್ಕೆ ಅಂಥದ್ದು ಚೌಲ್ಟ್ರಿಗೆ ಹೇಳ್ತಾರೆ ಮಲ್ಕೋಬೋದು ಅಂತ. ಒಂದು ದಿಂಬೋ ಒಂದು ಬೆಡ್ಶೀಟು ಶಾಲು ಏನೂ ಇಲ್ವಲ್ಲ, ಹಾಕೊಂಡು ಹೋಗಿರೋ ಬಟ್ಟೆ ಸೈಕಲ್ಲು. ಸರಿ ಏನು ಮಾಡೋದು, ಹಾಂ ದುಡ್ಡೆಲ್ಲ ನೋಡ್ಕೊಂಡ್ರೆ ಎಷ್ಟೆಷ್ಟಿತ್ತು ಆವಾಗೆಲ್ಲ ಇದ್ಕೊಂಡಿದ್ದು ಹದ್ ಹತ್ತು ರೂಪಾಯಿ ಹದಿನೆರಡು ರೂಪಾಯಿ ಟೂರಿಗೆ ಸಾಕಾಗದು ನಮಗೆ ಅದು ಲೆಕ್ಕ. ಊಟದ್ದಲ್ಲಾಗತ್ತೆ, ದಾರಿ ಖರ್ಚಿಗೆ ಅಷ್ಟೇ ಅಂತ. ಆವಾಗ ಏನು ಮಾಡೋದು, ಹಿಂಗೆ ನಮ್ಮಲ್ಲೇ ಪ್ಲ್ಯಾನಿಂಗು, ಯಾರೋ ಒಬ್ಬ ಈ ದೊಡ್ಡದೊಂದು ಶಾಲ್ ತರದ್ದು ತಂದವನೇ ಮನೆಯಲ್ಲಿ ಹನ್ನೆರಡು ಜನದಲ್ಲಿ ಒಬ್ಬರು ಇಬ್ಬರು ತಂದಿದ್ರು.
ಹನ್ನೆರಡು ಜನದಲ್ಲಿ
ಹಾಂ ಇಬ್ಬರು ಇಬ್ಬರು ಸರಿ ಬನ್ನಿ ಒದ್ಕೊಂಡು ನೀವೆಲ್ಲ ಜೊತೆಲಿ ಬನ್ನಿ ನಾವು ಹೋಗೋಣ ಅಂತ. ಅಲ್ಲಿ ಬೀದಿನಲ್ಲಿ ಬಟ್ಟೆ ಮಾರ್ತಿದ್ದು, ಅಂದರೆ ಟೋಪಿ ಮಫ್ಲರ್ ಟೋಪಿ.
ಮಫ್ಲರ್ ಟೋಪಿ
ಈಗ ನಮಗೇನಂತ ಅಂದರೆ ಹೆಂಗಾದರೂ ಮಾಡಿ ಊರಿಗೆ ಹೋಗ್ಬೇಕಾದ್ರೆ ಇದು ಟೋಪಿ ಹಾಕ್ಕೊಂಡು ಹೋಗ್ಬೇಕಲ್ಲ, ಬಿಸಿಲು ಬೇರೆ ಸೈಕಲ್ ಹೊಡಿಯೋದಕ್ಕೆ ಮಲಿಕೊಳ್ಳೋದು ಹೆಂಗೋ ತಲೆ ಕೆಡ್ಸ್ಕೊಂಡಿಲ್ಲ. ಆ ಇಬ್ಬರು ಉದ್ಕೊಂಬತ್ತಾರಲ್ಲ, ಅವ್ನು ಕರ್ಕೊಂಡು ಹೋದ, ಹೊದ್ಕೊಂಡು ಹೋದ, ನಾ ಹನ್ನೆರಡು ಜನ ಹೋದ. ಸುಮ್ಮನೆ ಅಲ್ಲಲ್ಲಲ್ಲೇ ವ್ಯಾಪಾರ ಮಾಡಿ ನಿಮ್ಮ ಪಾಡಿನ ಒಂದೇ ಅಂಗಡೀಲಿ ಅಂತ ಹೇಳ್ದ. ಹಾಂ ವ್ಯಾಪಾರ ಅಂದರೆ ಏನು ಕೇಳೋದು, ಇದ್ರೆಷ್ಟು ರೇಟು, ಇದ್ರೆಷ್ಟು ರೇಟು, ಇದ್ರೆಷ್ಟು. ಆ ಮಧ್ಯದಲ್ಲಿ ಒಬ್ಬೊಬ್ಬನೇ ಆ ಶಾಲ್ನೊಳಗೆ ಒಂದೊಂದು ಟೋಪಿ ಬೇಕಾದಷ್ಟು ಗುಡ್ಡು ಗುಡ್ಡೆ ಥರ ಹಾಕಿರೋರಲ್ಲ, ಅದು ತಗೊಂಡೆಲ್ಲ ಆಯಿತು.
ತುರುಕ್ಬಿಡೋದು.
ನೋಡ್ಕೊಂಡೆಲ್ಲ ಎಲ್ಲ ಆಗಿದೆ, ನಂಬರ್ಸು ಜಾಸ್ತಿ ತಗೊಂಡಿದ್ದೀರ ಅಂತ ಎರಡು ಟೋಪಿ ಓಪನ್ ಆಗಿ ಹಿಡ್ಕೊಂಡು ಇದಕ್ಕೇನಪ್ಪ ರೇಟು ಅಂತ ಹೇಳಿ ಅದಕ್ಕೆ ಅವಾಗೇನೋ ಎರಡೋ ಎರಡೂವರೆ ರೂಪಾಯಿ ಏನೋ ಇತ್ತು ಕೊಟ್ಟು ತಗೊಂಡು ಆಚೆಗೆ ಬಂದ್ಬಿಟ್ಟಪ್ಪ. ಧೈರ್ಯ ಅಷ್ಟೇ, ಕೆಟ್ಟದ್ದು ಬೇರೆ. ಇದು ಕಳ್ಳತನ ಅಂತಿರೋ, ಕದ್ದಿದ್ದು ಅಂತಿರೋ, ಮೋಸ ಮಾಡಿದ್ದು ಅಂತಿರೋ ಗೊತ್ತಿಲ್ಲ, ನಮಗೆ ಬೇಕಪ್ಪ.
ಹಾಂ, ಅನಿವಾರ್ಯತೆ.
ನಾವೇನು ಯಾರು ವ್ಯಾಪಾರ ಮಾಡಿ ಕಳ್ತನ ಮಾಡ್ಕೊಂಡು ದುಡಿಯೋಕೆ ಹೋಗಿದ್ದೀವ ಅಲ್ಲಿ? ಇಲ್ಲ, ನಮಗೆ ಈಗ ರಾತ್ರಿ ಚಳಿ ಬೇರೆ ಮತ್ತು ಹೋಗಬೇಕು ಅಂತ.
ಆಮೇಲೆ ಆಚೆಗೆ ಬಂದು ಅಲ್ಲಿ ಸ್ವಲ್ಪ ದೂರಕ್ಕೆ ಮರೆ ಮಾಡ್ಕೊಂಡು ಆಚೆಗೆ ಬಂದು ಉದುರ್ಸ್ಕೊಂಡು ತಗೊಂಡ್ರೆ ಹನ್ನೆರಡಕ್ಕಿಂತ ಜಾಸ್ತಿ ಹದಿನಾಲ್ಕು ಆಗ್ಬಿಟ್ಟಿದೆ ನಮಗೆ. ಅದು ವೆರೈಟೀಸ್ ಟೋಪಿ. ಸೊ ಕಂಡೀಷನ್ ಹಾಕ್ಕೊಂಡು ಯಾರಿಗೆ ಯಾವಾಗ ಯಾವಾಗ ಬೇಕೋ ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಒಂದೇ ಥರ ಇಲ್ಲ ಟೋಪಿ ಈ ಥರದ್ದೆಲ್ಲ ಅಂತ ಹೇಳಿ. ಆಮೇಲೆ ಭಗವಂತ ಹೇಳೋದು, ತಪ್ಪು ನಮ್ಮದಿಲ್ಲ, ನಮಗಿಲ್ಲ, ನಮಗೆ ಗತಿ ಇಲ್ಲ, ಅದರಿಂದ ಮಾಡಿದ್ದೀವಿ ಹೊರತು ನಾವು ಕಳ್ಳರಲ್ಲ, ಅದು ಮಾಡೋದು ಇಲ್ಲ ಅಂತ ಹೇಳೋದು, ಏನೂ ಅಪಾಯನೂ ಆಗಿಲ್ಲ ಅಂತ ಆ ನಂಬಿಕೆ ಇಟ್ಕೊಂಡು ನಾವು ಬಂದು. ಇದು ಗೌರ್ಮೆಂಟ್ ಲಾ ಕಾಲೇಜಿನಲ್ಲಿದ್ದಾಗ ನಡೆದಂಥ ಕಾನೂನು ಸರ್.
ಓದ್ತಾರ ಕಾನೂನು ಮಾಡ್ತಾರೆ.
ಕಾನೂನು ಉಲ್ಲಂಘನೆ ಮಾಡಲೇ ಇಲ್ಲ ನಾವು ಸರ್. ಲಾ ಅವನ ಲಾಭದಲ್ಲೂ ಒಂದಿಷ್ಟನ್ನು ನಮ್ಮ ಅನುಕೂಲಕ್ಕೆ ಪಡ್ಕೊಂಡು ಅಷ್ಟೇನೆ.
ವಾ, ಒಂಥರ ಇವತ್ತು ಸಿ ಎಸ್ ಆರ್ ಫಂಡ್ ಥರ.
ಇದು ಒಂದು ಕತೆ.
ನನ್ನಲ್ಲಿರೋ ಆಸೆಯನ್ನು ಮರಕ್ಕಿ, ತಪಸ್ಸು ಅನ್ನೋ ನೀರನ್ನು ಹಾಕಿ, ಕನಸು ಅನ್ನೋ ಬೇಲಿ ಕಟ್ಟಿ ಬೆಳೆಸಿದ್ದೀನ್ರಯ್ಯ.
ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಅಲ್ಲೊಂದು ಘಟನೆ ಚೆನ್ನಾಗಿ ನಡೀತು.
ಕ್ಲರ್ಕ್ ಯೂನಿವರ್ಸಿಟಿ,
ಕ್ಲರ್ಕ್ ಆಗಿದ್ದೆ, ಯೂನಿವರ್ಸಿಟಿ ಕ್ಲರ್ಕ್ ಆಗಿದ್ದಾಗ ಎಚ್ ಎನ್ ಅವರೇ ವೈಸ್ ಚಾನ್ಸಲರು. ನನ್ನ ಪಕ್ಕ ಒಬ್ಬ ವಿನಯ್ ವಿನಯ್ ಪ್ರಸಾದ್ ಅಂತ, ವಿ ಪ್ರಸಾದ್ ಅಂತ ಇದ್ದ ನನ್ನ ಫ್ರೆಂಡ್. ತರಲೆ ಅಂದ್ರೆ ತರಲೆ, ನಾವಿಬ್ಬರು ಅದ್ರ ಜೊತೆ ಓದ್ತಿದ್ದ. ಆಮೇಲೆ ಅಲ್ಲಿ ಸೆಕ್ಷನ್ನಲ್ಲಿ ಸೆಕ್ಷನ್ ಆಫೀಸರ್ ಇಲ್ಲದೆ ಇದ್ದಾಗ ನಾವು ಯಾರಾದರೂ ಫೋನ್ ಅಟೆಂಡ್ ಮಾಡೋಕ್ಕೆ ನಮ್ಗೆ ಹೇಳೋಗೋರು. ಸೆಕ್ಷನ್ ಆಫೀಸರಿಗೆ ಫೋನ್ ಬರ್ತಿತ್ತಲ್ಲ ಆಫೀಸ್ದೆಲ್ಲ, ಅವ್ರು ಅವ್ರು ಹೇಳೋ, ನಾನು ಇಲ್ದಿದ್ರೆ ನೀವು ಚಂದ್ರು ನೀನು ಪ್ರಸಾದ ತೊಗೊಳ್ಳಿ, ತಗೊಂಡು ಹಿಂಗಿಲ್ಲ ಅವರು ಬರ್ತಾರೆ ಅಂತ ಹೇಳಿ, ಅಥವಾ ಏನಾದರೂ ಇದ್ದರೆ ಬರ್ಕೊಳ್ಳಿ ಅಂತ ಹೇಳೋರು. ಅವ್ರು ಏನು ಕರ ಹೋಗಿದ್ದಾಗ ಲೇಡಿ ಅವರು, ಹ್ಞೂ ಸರಿ ಹಂಗೆ ಯಾವತ್ತೋ ಒಂದು ದಿವಸ ಹಿಂಗೆ ಬರ್ತಾಯಿದ್ದು, ಒಂದು ಫೋನ್ ಬಂತು. ಆ ಕಡೆ ಅವರ ಹೆಸರು ಏನು ಅಂದರೆ ಡಾಕ್ಟರ್ ತೀರ್ಥ ಅಂತ, head of the department Tirtha ಅವರ ಹೆಸರು.
doctor Tirtha
ಅವರು ಅಲ್ಲಿ ಎಲ್ಲಿಂದಲೂ ಫೋನಿಂದ ಮಾಡಿದ್ದಾರೆ. ತೀರ್ಥ ಅಂದರೆ ದೊಡ್ಡ ಪೋಸ್ಟ್ ಇರ್ತಾನೆ. ಈಗ ಸ ವೈಸ್ ಚಾನ್ಸಲರ್ ಜೊತೆ ಸಮ ಕೂತ್ಕೊಂಡು ಮಾತಾಡೋ ಸಾಮರ್ಥ್ಯ ಇರೋರು ಅವರು. ಫೋನ್ ಬಂತು, ಇಲ್ಲ ನೀನೇ ತಗೊಳ್ಳೋ ಅಂತ ಬರ್ತೀನಿ ನನಗೆ. ಅವನು ಫೋನ್, Prasad, hello ಅಂದ.
Prasad.
ಹಲೋ, ಯಾರು ನೀವು ಅಂದವ್ರೆ. ಇವನು ಮಹತ್ತರಲೆ, ಫೋನ್ ಮಾಡಿರೋದು ನೀವು ಯಾರು ಅಂತ ನೀವು ಹೇಳಿ. ಈಗ ಫೋನ್ ತಗೊಂಡಿದ್ದು ನಾನು, ಅಲ್ಲೋ ಅಂದೆ, ನೀವು ಅಲ್ಲೋ ಅಂದರೆ ನೀವು ಯಾರು ಅಂತ ಹೇಳ್ಕೊಬೇಕಲ್ವ ಅಂತ ಅವನು ವಾದ.
ಹಾಂ, ಕರೆಕ್ಟ್, ಲಾಜಿಕಲಿ
ಲಾಜಿಕಲಿ ಅದೇ, ಯಾರು ನೀವು ಅಂದವ್ರೆ. ಅಲ್ಲ ನಾವು ಯಾರನ್ನ ಇರಲಿ, ಯಾರು ನೀವು ಮಾಡಿರೋದು ಹೇಳಿ, ಫೋನ್ ನೀವು ಮಾಡಿರೋದು, ನಾನು ಯಾರಾದರೂ ಮಾಡಲಿ, ನೀವು ಯಾರು ಅಂತ. ಅವನು ಸ್ವಲ್ಪ ಹೈಯರ್ ಲೆವೆಲ್ನಲ್ಲಿ, ಒಳ್ಳೆ ಚೆನ್ನಾಗಿದೆ ಅಲ್ಲ, ನಾನು ಫೋನ್ ಮಾಡೇ ಇಲ್ವಲ್ಲ ನಿಮ್ಗೆ ಹೆಸರು ಹೇಳಕ್ಕೆ, ನಾನು ಹೆಸರು ಹೇಳ್ಬೇಕಾಗಿರೋರು ನೀವು ಹೇಳಿ. ಅವಳಿಗೆ ಇರಿಟೇಷನ್ ಆಗಿದೆ, ಇವು ಕೂಲಾಗಿ ಮಾತಾಡ್ತಾವನೆ. ಫೋನ್ ಮಾಡಿರೋರು ನೀವು ಯಾರು ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರೆ ನಾನು ಹೇಳ್ತೀನಿ ಅಂತ ಅನ್ಬಿಟ್ಟು, ಯಾರು ಸ್ಟುಪಿಡ್ ಹಾಗೆ ಹೇಗೆ ಅಂತ ಅವಳು ಬೈದಿದ್ದಾಳೆ ಅಂತ. ಏನು ಏನು ನಿಮ್ಮ ಹೆಸರು, ಕಂಪ್ಲೇಂಟ್ ಮಾಡಬೇಕು ಅಂತ. ಹಾಂ ಹೇಳಿ ಹೆಸರು. ಅವಳು ನಿಮ್ಮ ಹೆಸರು ಹೇಳಿ. ನಾನು ತೀರ್ಥ ಅಂದ. ನಾನು ಪ್ರಸಾದ ಅಂದವನು.
ಅವ್ರು ತೀರ್ಥ, ಅವ್ರ ಪ್ರಸಾದ್.
ಆ ಕಡೆಯಿಂದ ಸಿಟ್ಟಲ್ಲ ಅವಳು, ನಾನು ತೀರ್ಥ, ನಾನು ಪ್ರಸಾದ.
ಹೆಚ್ಚು ಸಿಟ್ಟು ತಗೊಬಿಟ್ಟು ಅವಳು ಬೈದು ಗೀದು ಎಲ್ಲ ಇಟ್ಬಿಟ್ಟು ಕಂಪ್ಲೇಂಟು ವೈಸ್ ಚಾನ್ಸಲರ್ಗೆ, ಈ ಥರ ಸ್ಟುಪಿಡಾಗಿ ಬಿಹೇವ್ ಮಾಡಿದ್ರು ನಿಮ್ಮ ಆಫೀಸಲ್ಲಿ, ಹಾಗೆ ಹೀಗೆ ಅಂತ. ಇದು ಪ್ರಸಾದ್ಗೆ ಮೆಮೊ ಇಶ್ಯೂ ಮಾಡಿದ್ರು, ಕರೆಸಿದ್ದಾರೆ. ಅವಳು ಬಂದ್ಬಿಟ್ಟಿದ್ದಾಳೆ ಇದಕ್ಕೆ, ಅಯ್ಯಮ್ಮ ತೀರ್ಥ ಬಂದು ಚೆನ್ನ ಹತ್ರ ಕೂತ್ಕೊಂಡು ಇಂಥ ಹುಡುಗ ಇಂಥವ್ರನ್ನೆಲ್ಲ ಎಂಪ್ಲಾಯ್ ಇಟ್ಕೊಂಡಿದ್ದೀರಾ ಹಾಗೆ ಹೀಗೆ ಅಂತ.
ತೀರ್ ತೀರ್ಥ ಮೇಡಮ್
ಪಾಪ ನಡೆದಿದ್ದು ಇಷ್ಟೇ ನೆನ್ನೆ. ಅದು ಬಂದ ತಕ್ಷಣ ಗೊತ್ತಾಗೋಯ್ತು ಸೂಪರ್ಡೆಂಟ್ ಯಾಕ್ರಿ ಹಂಗೆಲ್ಲ ಏನೇನೋ ಮಾತಾಡಿದ್ದೀರಂತಲ್ರಿ ಆ ತೀರ್ಥ ಅನ್ನೋರಿಗೆ, ಅವ್ರು ಮೊದಲೇ ಸ್ವಲ್ಪ ಇದು ಸಿಡುಕು ಮುಖದವರು. ಇಲ್ಲ ಮೇಡಮ್, ಫೋನ್ ಅವ್ರು ಮಾಡಿಬಿಟ್ಟು ಯಾರು ನೀವು ಫೋನ್ ಮಾಡೋದು ಅಂತ, ನಾನು ನೀವೇ ಯಾರು ಹೇಳ್ರಮ್ಮ ನಾನು ಹೇಳ್ತೀನಿ, ಸುಮ್ಮ ಸುಮ್ಮನೆ ಕಾಲ್ ಬರ್ತವೆ ಯಾವ್ಯಾವ್ದಕ್ಕೂ ಅಂತ ನಾನು ಹೇಳಿದೆ. ಅದು ಎರಡು ಮೂರು ಸತಿ ಕೇಳಿದ ಮೇಲೆ ಹೇಳ್ಬೇಕು ಹೇಳಿದೆ. ಅವರು ಸಿಟ್ಟಲ್ಲಿ ನಾನು ತೀರ್ಥ ಮಾತಾಡ್ತಿರೋದು, ನಾನು ಪ್ರಸಾದ ಅಂದೆ ಅಂತ. ಈಗ ನೋಡಿ ಇಲ್ಲಿ ವಯಸ್ಸಲ್ಲಿ ಮೆಮೊ ಇಶ್ಯೂ ಮಾಡಿದ್ದಾರೆ, ಹೋಗಿ ಕರಿತಿದ್ದಾರೆ ಅಂತ. ಓಹೋ, ಅವನಿಗೆ ಅವಾಗ ಭಯ ಆಯಿತು, ಈಗ ಒಳ್ಳೆ ಕತೆ ಆಯ್ತಲ್ಲ. ಅವ್ರು ಕರ್ಕೊಂಡು ಹೋಗಕ್ಕೆ ಅವ್ರು ಹೇಳಿದ್ರು. ಅವ್ರು ಹೇಳ್ದೆ, ಮೇಡಮ್ ಸರ್ ಮೇಡಮ್ನವ್ರೆ ನಾನು ಬರ್ತೀನಿ ನೋಡ್ರಿ, ಕತೆ ಹೇಳ್ತೀನಿ ಅಂತ ಹೇಳಿ ಜೊತೆಯಲ್ಲಿ ಭಾಳ ಅವನಿಗೆ ತೊಂದರೆ ಆಗ್ಬಿಟ್ಟದ ಕೆಲಸಕ್ಕೆ ಅಂತ. ಅಲ್ಲೋದ್ರೆ ನೀವು ಯಾಕೆ ಬಂದ್ರಿ ಅಂತ ಅಂದರು. ಆ ಎಮ್ ಅಲ್ಲ ವೈಸ್ ಚಾನ್ಸಲರ್, ಗ ಘಟನೆ ನಡೆದಿರೋದು ನನಗೆ ಸರ್ ಗೊತ್ತಿರೋದು, ಸಾಕ್ಷಿ, ಇದು ಸಮಸ್ಯೆ ಬಗೆಹರಿಯೋಕ್ಕಾಗದಿದ್ರೆ ನಡೆದಿದ್ದ ಕತೆ ಹೇಳ್ತೀನಿ ನಾನು ಅಂತ.
ಎಚ್ ಎನ್ ನಿಮಗೆ ನಾನೇ ಸಾಕ್ಷಿ.
ಹಾಂ ಹಾಂ ಇರಲಿ ಇರಲಿ. ಆ ಎಮ್ಮ who is that man, ನನಗೆ ಫೋನ್ ಮಾಡಿದವ್ರು ಯಾರು? ನಾನು ಅಂತ ಅಂದವಳ. ನೋಡಿ ಇವ್ ಸ್ಟೂಪಿಡ್ ಫೆಲೋ ಅಂತ ಅವಳು ಆಕೆ ದೂರ ಇರ್ತಾರೆ. ಹೌದಾ, ಹಾಂ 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 ಇರಿ ಇರಿ ಮಾತಾಡ್ತೀನಿ ಇರಿ. ನೀವು ತೀರ್ಥ ಅಂದಿದ್ದಕ್ಕೆ ಅವನೇನಂದ? ಪ್ರಸಾದ ಅಂದ. ನಿನ್ನ ಹೆಸರೇನಪ್ಪ? ಪ್ರಸಾದ. ನೋಡಿ ಅಮ್ಮ, ನೀವು ತೀರ್ಥ ಅನ್ನೋದು ಅವನಿಗೆ ಗೊತ್ತಿಲ್ಲ, ಅದು ಹೇಳಿದ್ದಾನೆ. ಅವನ ಹೆಸರು ಹೇಳಿದ ತಕ್ಷಣ ಏನು ಹೇಳ್ಬೇಕಮ್ಮ, ಅವ್ನು ಬೇರೆ ಏನು ಹೇಳಬೇಕು? ಅವರು ಹೆಸರು ಸುಳ್ಳು ಹೇಳ್ತಿದ್ದಾರೆ, ಅವಳಿಗೆ ಅನುಮಾನ, ಕಟ್ಕೊಂಡು ಕತೆ.
ಹ್ಞೂ
ಅವನು ಬೇ ನಮ್ಮ ಸೂಪರ್ಡೆಂಟ್ ಹೇಳಿದ್ರೆ ವಿ ಪ್ರಸಾದ್ ಅಂತ, ವಿನಾಯಕ್ ಪ್ರಸಾದ್ ಅವನ ಹೆಸರು ಅಂತ ಅಂದಾಗ ಆಮೇಲೆ ನೋಡಿ ಅಪ್ಪ ನಿಮ್ಗೆ ಎಷ್ಟು ಕನ್ಫ್ಯೂಷನ್ ಆಗಿತ್ತು ನೋಡಿ ಮೇಡಮ್, ಸುಮ್ಮನೆ ಕನ್ಫ್ಯೂಷನ್. ಆಮೇಲೆ ಫೋನ್ ನೀವು ಮಾಡಿದ್ದಾದಮೇಲೆ I am so and so, ನಾವು ಮಾತಾಡ್ತಿದ್ದೀವಿ, ಯಾವುದು ಆಫೀಸಿದು ಎಕ್ಸಾಮಿನೇಷನ್ ಬ್ರಾಂಚ ಏನೋ ಕೇಳಬೇಕಲ್ವ, ನೀವು ಫೋನ್ ಮಾಡಿಬಿಟ್ಟು ಯಾರೀ ಮಾತಾಡೋದು ಅಂತ ಅಂದರೆ ಎಲ್ಲರಿಗೂ ಹಂಗೆ ಆಗುತ್ತೆ ಮೇಡಮ್, ಇದು ನಿಮಗೆ ಅಷ್ಟು ಸಿಟ್ಟು ಬಂದಿರ್ಬೇಕಾದ್ರೆ ಯುವಕರಿಗೆ ಹೆಂಗೆ ಬರುತ್ತೆ, ಬೇಜಾರು ಮಾಡ್ಕೊಬೇಡಿ. ಅವನು ಉದ್ದೇಶವಾಗಿ ಹೇಳಿಲ್ಲ. ನಾನು ಆಮೇಲೆ ಕತೆ ಹಿಂಗೆ ಹಿಂಗೆ ಆಯ್ತು ಸರ್ ಅಷ್ಟೇ ಸರ್, ಫೋನ್ ಬಂತು ಎರಡು ಮೂರು ಸತಿ ಹಿಂಗೆ ನಡೀತು. ಆ ಕಡೆಯಿಂದ ನಾನು ತೀರ್ಥ ಅಂತ ಜೋರಾಗಿ ಹೇಳಿದರೆ ಅದು ಹೇಳಿದ ಇವನು, ಅದಕ್ಕೆ ನಾನು ಪ್ರಸಾದ ಅಂದ ಇವನು, ಏನು ಮಾಡ್ಬೇಕು ಹೇಳಿ ಸರ್ ಅಂತ ಜೋರಾಗಿ ಹೆಚ್ಚನ್ನಕ್ಕೂ ಸಾರಿ ಓಕೆ ಸಾರಿ ಕೇಳ್ಬಿಡಯ್ಯ ಅಂತಂದರು. ನಂದೇನು ತಪ್ಪಿಲ್ಲ ಸರ್, ಆದರೆ ದೊಡ್ಡವರು ಮೇಡಮ್ನವರು ಅವ್ರು ತೀರ್ಥ ಅಂತ ಹೆಸರು ಇಟ್ಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ, ನಾನು ಕ್ಷಮೆ ಕೇಳ್ತೀನಿ ಸರ್ ಅಂತ ಅಂತ. ಆಮೇಲೆ ಅಮ್ಮನು ನಕ್ಬಿಟ್ಟು ಹೆಂಗಾಗುತ್ತೆ ನೋಡಿ ಇದು ಕತೆಗಳು ಅಂತ. ನಾನು ಯಾವ ಮೂಡಲ್ಲಿದ್ನೋ ಸಾರಿ ಸರ್ ಅಂತ ಅವಳು ವಯಸ್ಸಾದಲ್ಲಿ ಸಾರಿ ಹೇಳಿದ್ಲು. ಆ ಥರ ಏನಿಲ್ಲಮ್ಮ, ಈ ಹುಡುಗರು ಅಂಥವ್ರೆಲ್ಲ ಒಳ್ಳೆ ಹುಡುಗರೇ. ಪ್ರಾಕ್ಟಿಕಲಾಗಿ ಕೇಳಿದ್ದಾನೆ, ಯಾರು ನೀವು ಮಾತಾಡ್ತೀರ, ಇವು ಏನೇನ್ಕೋ ಫೋನ್ ಬರ್ತಿರ್ತದಮ್ಮ ಅಂತ ಎಲ್ಲ ಹೇಳಿದ್ರು. ಸಮಸ್ಯೆ ಬಗ್ಗೆ ಏನು ಮಾಡ್ತಾರೆ ಈ ಥರದ ಇನ್ಸಿಡೆಂಟ್ಸ್ಗೆ.
ಏನು ಟೈಮಿಂಗ್ ನೋಡಿ ಅದು, ತೀರ್ಥ ಪ್ರಸಾದ.
ಅವಳು ಡಾಕ್ಟ್ರು ತೀರ್ಥ ಅಂತಲೂ ಹೇಳಲಿಲ್ಲ, ನಾನು ತೀರ್ಥ, ನಾನು ಪ್ರಸಾದ, ಆ ಥರದ ಘಟನೆ ಆಯಿತು ಗುರುಗಳೇ.
ಇಡೀ ತಾಲೂಕ್ನಾಗೆ ನನ್ನ ಬೇದಿ ಮಾತ್ರೆ ಇದ್ರೆ ಹೆಸರು ವಾಸಿ. ಒಂದ್ ರೂಪಾಯಿಗೆ ಎರಡು ಬೇದಿ ಮಾತ್ರೆ, ನಿಂದೆ ಮೊದಲೇ ಬೋಣಿ.
ಇನ್ನೊಂದು ಲಾ ಕಾಲೇಜ್ ಹತ್ರ ಒಂದು ಸ್ವಲ್ಪ ಕಸಿವಿಸಿ ಆಗುವಂಥ ಘಟನೆ ನಡೀತು. ಚೆನ್ನಾಗಿದೆ ಇವೆಲ್ಲ ನನ್ನ ಅನುಭವದಲ್ಲಿ. ಇವೆಲ್ಲ ವಿದ್ಯಾಭ್ಯಾಸಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಘಟನೆಗಳು ಸಾಮಾನ್ಯ ಜ್ಞಾನ ವಿಚಿತ್ರದ ತಿಳುವಳಿಕೆ. ಅಲ್ಲಿ ನೋಡಿ, ಅಲ್ಲೊಂದು ಅನಿಸ್ತು, ಅಹಂಕಾರವಾಗಿ ಮಾತಾಡಬಾರ್ದು, ಆರೋಗ್ಯನ್ಸಿನಲ್ಲೂ ಮಾತಾಡಬಾರ್ದು, ದೊಡ್ಡವರಲ್ಲಿ ಚಿಕ್ಕವರಲ್ಲಿ ಫೋನಲ್ಲಿ ಮಾತಾಡೋದಕ್ಕೆ ಒಂದು ಡೆಕೋರಮ್ ಇರುತ್ತೆ ಅನ್ನೋದೆಲ್ಲ ನಮ್ಗೆ ಗೊತ್ತಾಯ್ತಲ್ವೇ.
ನೋಡಿ, ಅದು ಟೆಕ್ಸ್ಟ್ ಬುಕ್ಕಲ್ಲಿ ಇರಲ್ಲ, ಬದುಕು
ಅದು ಎಲ್ಲೂ ಬದುಕೆ ಕಲ್ಸಕ್ಕೆ ಸಾಧ್ಯ ಅಂದು, ತಿರುಪತಿದ ಬದುಕೆ ಕಲ್ಸಕ್ಕೆ ಸಾಧ್ಯ ಅಂದು ಬಡತನ ಇತ್ತು. ಇವನ್ನೆಲ್ಲ ನಾವು ತಗೋಬೇಕು ಆ ಥರದ್ರಿ ಪಾಸಿಟಿವ್ ಆಗಿ ಅಂತ ನಾನು ಹೇಳೋದು ನನ್ನ ಅನುಭವದ ಪ್ರಕಾರ.
ಇವನ್ ಶ್ರೀರಾಮ್ಪುರದ ಘಟನೆ ಹೆಂಗ್ ಸಾಧ್ಯ
ಸರ್? ಯಾವ ಮನುಷ್ಯ ನ್ಯಾಚುರಲ್ ಮನುಷ್ಯನಿಗಾಗುವಂಥ ಸಮಸ್ಯೆ ಅಲ್ವಾ ಸರ್? ಹೇಗೆ ಬಗೆಹರಿಸ್ಕೊತೀರಿ? ಈಗಲೇ ಎಷ್ಟೋ ಸತಿ ನೀವು ಹೋಗ್ಬೇಕು ಅಂತೀರಾ, ನೀವು ಹೋಗ್ಬೇಕು ಅಂತೀರಾ, ಏನಕ್ಕೂ ಅಂತಿದ್ದಕ್ಕೆ ಯಾರೋ ಒಬ್ಬ ಕೂತ್ಕೊಂಡ್ಬಿಟ್ಟು ಈಚೆಗೆ ಬರಲಿಲ್ಲ, ನಿಮ್ಗೆ ಗತಿ ಏನು ಹೇಳಿ?
ಹೌದು,
ಅವನು ಆನಂದ ಪಟ್ಕೊಂಡಿರ್ತಾನೆ. ಆಮೇಲೆ ನಿಮ್ಮನ್ನ ನಗ್ಸಂಗೂ ಇಲ್ಲ, ನಾವು ಜೋರ ಮಾತಾಡ್ಸಂಗೂ ಇಲ್ಲ,
ಸಿಟ್ಟು ಬರ್ತಿರುತ್ತೆ, ಗಟ್ಟಿ
ಹಿಂಗೆ ಕೂತಿರ್ತೀವಿ, ನರನಾಡಿಗಳನ್ನೆಲ್ಲ ಬಿಗಿ ಇಟ್ಕೊಳ್ಳೋದು ಅನುಭವಿಸಿದವ್ರಿಗೆ ಗೊತ್ತು. ಇಲ್ಲಿ ಪ್ರೈಮ್ ಮಿನಿಸ್ಟ್ರು ಒಂದೇ, ನಮ್ಮ ನಮ್ಮ ಬೇರೆ ಕೆಲಸಗಾರನು ಒಂದೇ, ವ್ಯತ್ಯಾಸವೇ ಇರೋದಿಲ್ಲ ಅದು.
ಕಾಂಚನ ಕಾಂಚನ
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.